ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಚರಂಡಿ ಮೇಲೆ ಅಂಗಡಿ ಮುಗ್ಗಟ್ಟು ತೆರವು ಮಾಡಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಮನವಿ. ಕೊಪ್ಪಳ ಕನಕಗಿರಿ ಮುಖ್ಯ ರಸ್ತೆಯಲ್ಲಿ ಎಡ ಮತ್ತು ಬಲಭಾಗದಲ್ಲಿ ಚರಂಡಿ ಮೇಲೆ ಅಂಗಡಿ ಮುಗ್ಗಟ್ಟುಗಳು ತೆರವು ಮಾಡಬೇಕೆಂದು ಶೀಘ್ರವೇ ಪರಿಗಣಿಸಿ, ಇಲ್ಲವಾದರೆ ಉಗ್ರ ಹೋರಾಟವನ್ನ ಮಾಡಲಾಗುವುದು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಎಚ್ಚರಿಸಿದರು. ದಿನಾಂಕ ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು ಕನಕಗಿರಿ ಇವರಿಗೆ ಹೋರಾಟದ ಮುಖಾಂತರ ಮನವಿಯನ್ನ ಕರವೇ ಸ್ವಾಭಿಮಾನಿ ಸೇನೆ ತಾಲೂಕು ಅಧ್ಯಕ್ಷರು ರಂಗಪ್ಪ ಬಿ ನಾಯಕ ಕೂಡಲೇ ರೋಡನ್ನ ಸರಿಪಡಿಸಬೇಕು ಹಾಗೂ ಇಲ್ಲಿನ ಸ್ವಚ್ಛತೆಯನ್ನ ಕಾಪಾಡಬೇಕು ಎಂದು ಅವರ ಗಮನಕ್ಕೆ ತಂದರು. ಶಾಂತ ರೀತಿಯಲ್ಲಿ ಹೋರಾಟಕ್ಕೆ ಭಾಗಿಯಾದ ನಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೂ ಧನ್ಯವಾದಗಳು. ರಾಜ್ಯಾಧ್ಯಕ್ಷರಾದ ಶ್ರೀ ನಿಂಗನರಾಜ ಗೌಡ್ರು ಸಾರಥ್ಯದಲ್ಲಿ ಕಲ್ಯಾಣ ಕರ್ನಾಟಕ ವಿಭಾಗೀಯ ಅಧ್ಯಕ್ಷರು ನೀಲಕಂಠಪ್ಪ ಗೌಡ ಪೊಲೀಸ್ ಪಾಟೀಲ್ ಇವರ ಸಲಹೆ ಮೇರೆಗೆ ಕೊಪ್ಪಳ ಜಿಲ್ಲಾ ಘಟಕದ ಅಧ್ಯಕ್ಷರು ಸಂತೋಷ್ ತೋಟದ ಸಮ್ಮುಖದಲ್ಲಿ ಹಾಗೂ ಕನಕಗಿರಿ ತಾಲೂಕು ಘಟಕದ ಅಧ್ಯಕ್ಷರು ರಂಗಪ್ಪ ಬಿ ನಾಯಕ್ ಅಧ್ಯಕ್ಷರ ನೇತೃತ್ವದಲ್ಲಿ ನಡೆಯಿತು. ವರದಿ ಫಯಾಜ್ ತೇಲಿ, ಬಾಗಲಕೋಟೆ, ವಿವ ನ್ಯೂಸ್ ಕನ್ನಡ.
ಇವಾಗ ರೋಡು ಅದೇ ಮೇಂಟೆನೆನ್ಸ್ ಸಲುವಾಗಿ ಜಂಗಲ್ ಕಟ್ಟಿಂಗು ಮೇಂಟೆನೆನ್ಸ್ ಸಲುವಾಗಿ ಮಾಡಿದ್ದಾರೆ. ಆಲ್ರೆಡಿ ನೋಟಿಸ್ ನಾವು ಪಂಚಾಯತ್ ಕಡೆಯಿಂದ ಇವ್ರು ಎ ಡಬ್ಲ್ಯೂ ಇವರಿಗೂ ಮಾಡಿದ್ದೀವಿ. ಅದು ಫೈನಾನ್ಷಿಯಲ್ ಬಿಡ್ಡಲ್ಲಿ ಇದಂತೆ ಪ್ರೆಸೆಂಟ್. ಇವಾಗ ಟೆಕ್ನಿಕಲ್ ಬಿಡ್, ಫೈನಾನ್ಷಿಯಲ್, ಅದು ಹೋಗ್ಬೇಕಾದ್ರೆ ಟೆಂಡರ್ ಓಪನ್ ಆಗುತ್ತೆ. ಟೆಂಡರ್ ಓಪನ್ ವರ್ಕ್ ಆರ್ಡರ್ ಕೊಟ್ಟು ಅದು ವರ್ಕ್ ಸ್ಟಾರ್ಟ್ ಮಾಡ್ತಾರೆ.
ನಮ್ಮ ವಾದ ಏನಂದ್ರೆ ಸರ್, ರೋಡ್ ಅಗಲೀಕರಣ ಮಾಡೋಕೆ ಮಾಡ್ರಿ. ಅದ್ರ ಬಗ್ಗೆ ರೋಡ್ ಏನಾದರೂ ಸರಿ ಒಂದು ಹೋದಲ್ಲಿ ನಾವು ಇವತ್ತು ಶಾಂತಿ ರೀತಿಯಿಂದ ಹೋರಾಟ ಮಾಡೀವಿ.
ಸರ್, ಅದು ಬರೋ ಮಟ್ಟ ಹಂಗೆ ಏನ್ ಸರ್ ತೆಗ್ಗೇನ ಅದು ಯಾವಾಗ
ಎಲ್ಲ ರೀತಿಯಿಂದ ಬಂದು ನಾವು ಹೋರಾಟ ಕುಂತೀವಿ ಅಂದ್ರೆ
ಅಲ್ಲ, ಮಣ್ಣು ಹಾಕಿದ್ರೆ ನಿಂದ್ರಂಗಿಲ್ಲ ಅದ. ಮಣ್ಣು ಹಾಕಿದ್ರೆ ನಿಂದ್ರಂಗಿಲ್ಲ ಅದ.
ಉಗ್ರವಾಗಿ
ಸರ್, ಈಗ ಸ್ವಚ್ಛತೆ ಬಗ್ಗೆ ಒಂದ್ ನೋಡ್ರಿ ಸರ್, ಕೃಷ್ಣಾಪುರದಾಗ ಎಲ್ಲ ಅಡ್ಡಾಡಿ ಬರ್ರಿ ಸರ್. ಆಮ್ಯಾಗ್ಲಿಂದ ಅವ್ರು ಇವ್ರನ್ನ ಸಹ ಕರೆಸ್ರಿ ಸರ್, ಆರೋಗ್ಯ ಇಲಾಖೆದಾರ ಎಷ್ಟು ಟೈಫಾಯ್ಡ್ ಬಂದವು, ಎಷ್ಟಿಲ್ಲ ಇದಂತಂದ ಹೇಳಿ.
ಇವಾಗ ಟೆಕ್ನಿಕಲ್ ಫೈನಾನ್ಷಿಯಲ್ ಬಿಡ್ ಓಪನ್ ಆಗುತ್ತೆ. ಮೇಂಟೆನೆನ್ಸ್ ಮಾಡಕ್ಕೆ
ಏ ಇಲ್ಲ ಇಲ್ಲ ಇಲ್ಲ.
ತಗ್ಗು ಆಗ್ಬಾರ್ದು ಅನ್ನೋ ಸಲ ಜೆ ಸಿ ಬಿ ಸಮತಟ್ಟು ಮಾಡೋದಂತ ಹೇಳ್ತಾ ಇದ್ದೀವಿ.
ಸರ
ಸರ್, ಈ ಗಾಡಿ ಹೋಗಿ ತೊಂದರೆಗೆ ಒತ್ತಾಯ ಮಾಡಿಲ್ಲ ಸರ್. ಇಷ್ಟೆಲ್ಲ ಈ ಸಂಘಟನೆ ಬಂದ್ರೆ ಈ ತರ ಮಾಡಿ ಸಮಸ್ಯೆ ಮಾಡಿಲ್ಲ
ಸರ್, ಆಗಲೇ ಮಣ್ಣು ನಮ್ಮೂರ ಜೆ ಸಿ ಬಿ ಬಂದ್ರ ಸರ್, ತಾವ ರೊಕ್ಕ ಕೊಟ್ಟು ಖರ್ಚು ಮಾಡಿ ಆಲೆ ಮಣ್ಣು ದುಃಖಿರ ಸರ್, ಆಲೆ ಎರಡ್ ಮೂರ್ ಸರಿ ಪಾಪ ಪಂಚಾಯತ್ರಿಗೆ ತೊಂದರೆ ಆಗ್ಬಾರ್ದು ಅಂತಂದ ಹೇಳಿ.
ಭಾಳ ದಿನ ಆಯ್ತು ಸರ್ ಹಾಗೆ.
ಅಂದ್ರೆ P W D under road ಬರೋದ್ರಿಂದ ನಾವು ಪಿ ಡಬ್ಲ್ಯೂ ಡಿ ಹಾಕಿ ಮಾತಾಡಿ ನಾನು ಅವ್ರಿಗೆ ಇನ್ಫಾರ್ಮೇಶನ್ ಕೊಡ್ತೀನಿ ಈ ಥರ
ಇಲ್ಲ, ಇವಾಗ ಹೆಂಗ್ ಇಲ್ಲಿ ಬಂದು ಪಟಕ್ಕನ ಬಂದು ಇವ್ರು ಹೆಂಗ್ ಇದನ್ನ ಮಾಡಿದ್ರಲ್ಲ, ಅದೇ ತರ ರೋಡ್ ಹಾಳಾಗೈತೆ ಅಂತ ನಿಮ್ಗೆ ಗೊತ್ತೈತಿ. ಅದನ್ನ ಒಂದ್ ಸ್ವಲ್ಪ ಒತ್ತಡ ಇಟ್ಟು ಪ್ರೆಸೆಂಟ್ ಮಾಡಿ
ಬರಂಗಿಲ್ಲ ಬಿಡ್ರಿ ಸರ್ ಅವ್ರ. ಈಗಲ್ಲ ನೀರಿನ ಸಲಕ್ಕೆ ಎಲ್ಲ ಸ್ಟ್ರೈಕ್ ಮಾಡಿದ್ರು,
ಬರ್ದೀವಿ ಆಲ್ರೆಡಿ.
ಬರೋದಕ್ಕಿಂತ ನೀವು ಪ್ರೆಸೆಂಟ್ ಹಾಕಿ
ಎಲ್ಲಾರು ಬಂದ ಯಾ ಪಿ ಡಬ್ಲ್ಯೂ ಬರಲ್ಲ, ಯಾರು ಬರಲ್ಲ
ಇಲ್ಲ, ಅವರಿಗೆ ಅವ್ರಿಗೆ
ಬಗನ ಏನ್ರ ನೀವ್ ಏನ್ರ ಇದನ್ನ ಮಾಡಿಲ್ಲ ಅಂದ್ರ ನಮ್ಮ ಸಂಘಟನೆಯಿಂದ ಮತ್ತೆ ಉಗ್ರವಾಗಿ ಹೋರಾಟ ಯಾವ ತರ ಇರುತ್ತೆ ಅಂತ ನಾವೆಲ್ಲ ಕಡೆ ಮಾಡಿ ತೋರ್ಸ್ಬೇಕಾಗ ಸರ್. ಇವತ್ತು ಶಾಂತಿ ರೀತಿಯಿಂದ ನಾವು ಒಬ್ಬತ್ತ ಬಂದೀವಿ. ಮುಂದೆ ತೋರ್ಸಕ್ಕಿಂತ ಮುಂಚೆ ಚಂದ ರೋಡ್ ಆಗಲಿ ಸರ್.
ರೈಟ್.
ಇದು ನಮ್ಮ ಸಂಘಟನೆಯಿಂದ ತಮ್ಮಲ್ಲಿ ಕೇಳ್ತೀನಿ ವಿನಂತಿ ಸರ್.
ಓಕೆ.
ಸರ್.